Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಮಾಮೂಲಿ ಎದ್ದ ತಕ್ಷಣವೇ ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಅಪ್ಪ ಅಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಹೋಗೋಷ್ಟರಲ್ಲಿ ತಿಂಡಿ ಎಲ್ಲ ಮಾಡಿ ಕೊಡಬೇಕು. ಅವರು ಒಂದು 9 ಗಂಟೆ ಅಷ್ಟರಲ್ಲಿ ಊರಿಗೆ ಹೊರಡ್ತಾರೆ. ಅವರಿಗೆ ತಿಂಡಿ ಮಾಡಿ ಕೊಡಬೇಕು. ಮತ್ತು ನನ್ನ ಮಗನೂ ಸ್ಕೂಲ್ಗೆ ಹೋಗ್ತಾನೆ, ಅವನಿಗೂ ಬೇಗ ಬೇಗ ಎಲ್ಲ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎದ್ದ ತಕ್ಷಣ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಎಲ್ಲ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಸಿಂಪಲಾಗೇ ರಂಗೋಲಿನ ಹಾಕೋತಾ ಇದ್ದೀನಿ. ಅದಲ್ಲದೆ ಇವತ್ತು ಕೆಂಗೇರಿ ಹತ್ರ ನಮ್ಮೂರವರು ನಮ್ಮ ದೇವ್ರನ್ನ ಕರೆಸ್ತಾ ಇದ್ದಾರೆ, ದೈತಮ್ಮನ್ನ. ಅಲ್ಲಿಗೆ ಹೋಗಬೇಕು. ನಮ್ಮೂರಲ್ಲಿ ಯಾರೇ ನಮ್ಮೂರವ್ರು ಯಾರೇ ದೈತಮ್ಮನ್ನ ನಮ್ಮ ಮನೆ ದೇವ್ರನ್ನ ಕರೆಸಿದ್ರೆ ನಾವು ಅಲ್ಲಿಗೆ ಹೋಗೇ ಹೋಗ್ತೀವಿ. ಅಷ್ಟು ಪವರ್ಫುಲ್ ದೇವರಿರೋದು, ನಾವೆಲ್ಲೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ದೈತಮ್ಮ ಅಂದರೆ ಅಷ್ಟೇ ಭಯ ಭಕ್ತಿ ಎಲ್ಲ ಇದೆ, ಎಲ್ಲರಿಗೂ ಅಷ್ಟು ಇಷ್ಟ ದೈತಮ್ಮ ಅಂತಂತಂದರೆ ನಮ್ಮನೆ ದೇವರದು. ಅದಕ್ಕೋಸ್ಕರ ಇವತ್ತು ಹುಣ್ಣಿಮೆ ಎಲ್ಲ ಮಾಂಸ ಚಿಕನ್ ಮಟನ್ ಏನೂ ತಿನ್ನಲ್ಲ. ಆದರೆ ಇವತ್ತು ದೈತಮ್ಮನ್ನ ಕರೆಸ್ತಾ ಇರೋದ್ರಿಂದ ಅಲ್ಲಿ ಹೋಗ್ಬಿಟ್ಟು ನಾವು ತಿನ್ನಲೇಬೇಕು, ತಿನ್ನಲ್ಲ ಅಂತ ಹೇಳೋಷ್ಟೇ ಇಲ್ಲ. ಅದಕ್ಕೋಸ್ಕರ ಅಪ್ಪ ಅಮ್ಮನೂ ಬರ್ತಾರೆ ಅಲ್ಲಿಗೇ. ಅವ್ರು ಹೋಗೋಷ್ಟರಲ್ಲಿ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮನೇಲಿ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಬಾಗಿಲು ತೊಳೆದು ರಂಗೋಲಿನೂ ಹಾಕ್ಕೊಂಡೆ. ಅದಾದಮೇಲೆ ಬಂದು ಇಲ್ಲಿ ನನ್ನ ಮಗನಿಗೆ ಹಾಲು ಇಟ್ಟಿದ್ದೀನಿ, ಮತ್ತು ಬಿಸಿನೀರನ್ನ ಇಟ್ಟಿದ್ದೀನಿ ಒಂದು ಬಾಟಲ್ಗೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನೂ ಪಾತ್ರೆ ಎಲ್ಲನೂ ಜೋಡಿಸ್ಬೇಕು. ಪಾತ್ರೆ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಇವಾಗ ತಿಂಡಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೈಟೇ ನಾನು ಪಾತ್ರೆ ಎಲ್ಲನೂ ತೊಳೆದಿಟ್ಟಿರ್ತೀನಲ್ಲ, ಬೆಳಗ್ಗೆ ಎದ್ದು ನಾನು ಈ ಥರ ಜೋಡಿಸ್ಕೊಬಿಡ್ತೀನಿ. ಅಡುಗೆ ಮನೆ ಎಲ್ಲ ಕ್ಲೀನಾಗಿರುತ್ತೆ, ಬರೀ ಅಡುಗೆ ಮಾಡ್ಕೊಳ್ಳೋದಷ್ಟೇ ಆಗಿರುತ್ತೆ. ಅದಕ್ಕೋಸ್ಕರ ಇವಾಗ ನನ್ನ ಮಗನಿಗೆ ಹಾಲನ್ನ ಇಟ್ಟು ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಅವ್ನಿಗೆ ಬಿಸಿನೀರನ್ನು ಇಟ್ಟಿದ್ದೀನಿ. ಅವನಿಗೆ ಬಿಸಿನೀರನ್ನೇ ಹಾಕೋದು ಸ್ಕೂಲ್ಗೆ. ಬಾಟಲ್ಗೆ ನಾನು ತಣ್ಣೀರೇನು ಹಾಕೋಕ್ಕೋಗಲ್ಲ, ದಿನಾಗ್ಲೂ ಡೈಲಿ ಅವ್ನಿಗೆ ಬಿಸಿನೀರನ್ನೇ ಹಾಕ್ಬಿಟ್ಟು ಕಳಿಸ್ತೀನಿ ನಾನು. ನಾವು ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೆಯದು ಮಕ್ಕಳ ವಿಷಯದಲ್ಲಿ, ಅದಕ್ಕೋಸ್ಕರ. ಅದಾದಮೇಲೆ ತಿಂಡಿಗೆ ಬಿಸಿಬೇಳೆಭಾತು ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ನಾನು ತರಕಾರಿ ಎಲ್ಲನೂ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಿ ಕ್ಯಾರೆಟು ಕಟ್ ಮಾಡಿಕೊಂಡೆ, ಮತ್ತು ಆಲೂಗೆಡ್ಡೆ, ಗೆಡ್ಡೆಕೋಸು ಮತ್ತು ಹುರುಳಿಕಾಯಿನ ತಗೊಂಡು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ ಎಲ್ಲನೂ ಈ ರೀತಿ. ಇದನ್ನೇನು ನಾನು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿಲ್ಲ, ಇದು ನಾಳೆ ಶೇರ್ ಮಾಡಿದ್ದೀನಿ ನಿಮಗೆ. ಅದಕ್ಕೋಸ್ಕರ ಸಿಂಪಲ್ಲಾಗಿಯೇ ಏನು ಮಾಡ್ಕೋತಾ ಇದ್ದೀನಿ ಅಂತ ತೋರಿಸೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗೇ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಜಾಸ್ತಿ ಹಾಕಿದಷ್ಟು ಇದು ಬಿಸಿಬೇಳೆಭಾತು ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು. ಏನಂತಂದರೆ, ನಾನು ಡೈಲಿ ಬ್ಲಾಗ್ನ ಹಾಕ್ತಾಯಿದ್ದೀನಲ್ಲ, ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಲ್ಲ, ಅದು ಹೇಗೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ. ನಾನು ಹೊಸ್ದಾಗೆಲ್ಲ ಸ್ಟಾರ್ಟ್ ಮಾಡಿರೋದಲ್ಲ, ಈಗ 2 ಮಂತ್ಸ್ ಆಗಿದೆ. ನನಗೂ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾನು ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ನನಗೂ ಗೊತ್ತಾಗುತ್ತೆ. ನೀವು ನೋಡಿದ ತಕ್ಷಣವೇ ನನಗೆ ಇದು ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಏನು ಕರೆಕ್ಟ್ ಮಾಡ್ಕೋಬೇಕು ಅದನ್ನು ಹೇಳಿದ್ರೆ ನನಗೆ ಮುಂದಿನ ವೀಡಿಯೋದಲ್ಲಿ ಯಾವ ರೀತಿ ಕರೆಕ್ಟ್ ಮಾಡಿಕೊಂಡು ನಾನು ವೀಡಿಯೋನ ಮಾಡಬೇಕು ಮತ್ತು ಯಾವ ರೀತಿ ನಾನು ವೀಡಿಯೋನ ಹಾಕಬೇಕು ಅಂತಂದ್ಬಿಟ್ಟು ನನಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ವೀಡಿಯೋನ ನೋಡಿ ಸಪೋರ್ಟ್ ಮಾಡೋರಿಗೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ನನ್ನ ವೀಡಿಯೋ ಯಾವ ಥರ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆಯಾ ಏನು ಎತ್ತ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡ್ತಾಯಿರಿ. ನೀವು ಏನು ಕಮೆಂಟ್ ಮಾಡಿದ್ರು ನಾನು ಅಕ್ಸೆಪ್ಟ್ ಮಾಡ್ತೀನಿ, ನಾನು ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ಇದೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಬಿಸಿಬೇಳೆಬಾತ್ಗೆ ಅಕ್ಕಿನೂ ತೊಳ್ಕೊಂಡು ಬೇಳೆಲ್ಲ ತೊಳ್ಕೊಂಡು ಹಾಕ್ಕೊಂಡು ತರಕಾರಿನೂ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಎಣ್ಣೆನೂ ಹಾಕ್ಕೊಂಡು ಕಡಲೆ ಬೀಜನ ನಾನು ಹಸಿಗೆನೇ ಈ ಥರ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಒಂದು 2 ವಿಜಿಲ್ನ ಬರ್ಸ್ಕೊಂಡ್ರೆ ಸಾಕು. ವಿಜಿಲ್ ಬರ್ಸಿದ ತಕ್ಷಣವೇ ಒಂದು ಒಗ್ಗರಣೆ ಕೊಟ್ಕೊಬಿಟ್ರೆ ಸಿಂಪಲ್ಲಾಗಿ ರೆಡಿ ಆಗಿಬಿಡುತ್ತೆ ಬಿಸಿಬೇಳೆಬಾತು. ನೋಡ್ತಾ ಇರ್ಬೋದು ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು ಬಿಸಿಬೇಳೆಬಾತು. ನಾನು ಬಿಸಿಬೇಳೆಬಾತು ಪೌಡ್ರ ಮಾಡ್ಕೊಂಡಿರಲಿಲ್ಲ, ಅಂಗಡಿಯಿಂದಲೇ ತರಿಸಿ ಹಾಕ್ಕೊಂಡಿದ್ದೀನಿ ಪೌಡ್ರನ್ನ. ತುಂಬಾ ಚೆನ್ನಾಗಿತ್ತು, ತುಂಬ ರುಚಿಯಾಗಿ ಬಂದಿತ್ತು. ನನ್ನ ಮಗನಿಗೂ ಲೇಟ್ ಆಯ್ತಲ್ಲ ಸ್ಕೂಲ್ಗೆ, ಅವನಿಗೂ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಅವನಿಗೂ ಬಾಕ್ಸ್ಗೆಲ್ಲನೂ ಹಾಕಿ ಅವನು ತಿಂದ್ಕೊಂಡು ಅವನು ರೆಡಿ ಆಗ್ತಾಯಿದ್ದಾನೆ. ಅವನು ಎಲ್ಲ ರೆಡಿಯಾಗಿ ಇವಾಗ ಸ್ಕೂಲ್ಗೆ ಹೊರಡಬೇಕಿತ್ತು, ಲೇಟಾಗಿತ್ತು. ಆಲೇ ವ್ಯಾನವರೆಲ್ಲ ಫೋನ್ ಮಾಡಿದರು, ಬಂದಿದ್ದೀವಿ ಕರ್ಕೊಬನ್ನಿ ಸರ್ ಅಂತ ಹೇಳ್ಬಿಟ್ಟು. ಸ್ವಲ್ಪ ಒಂದು 5ರಿಂದ 10 ನಿಮಿಷ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಯಜಮಾನ್ರು ಅವ್ನು ರೆಡಿ ಮಾಡಿಬಿಟ್ಟು ಇವಾಗ ಶೂ ಎಲ್ಲನೂ ಹಾಕ್ತಾಯಿದ್ದಾರೆ. ಅವನಿಗೆ ನಾನು ಹಾಲನ್ನ ನಾನು ಮೊದಲೇ ಕೊಡಲ್ಲ, ಊಟ ಆದಮೇಲೆ ಕೊಡ್ತೀನಿ. ಯಾಕಂದರೆ ಎದ್ದ ತಕ್ಷಣವೇ ಅವನು ಹಲ್ಲುಜ್ಬಿಡ್ತಾನಲ್ಲ, ಅಂದರೆ ಹಾಲು ಕುಡಿದ್ಬಿಟ್ರೆ ಹಲ್ಲುಜ್ಜೋಕ್ಕಾಗಲ್ಲ, ಎಲ್ಲ ವಾಮಿಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಊಟ ಎಲ್ಲ ಮಾಡಿ ತಿಂಡಿ ಎಲ್ಲ ತಿಂದಾದಮೇಲೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಾನು ಹಾಲನ್ನ ಕೊಡ್ತೀನಿ. ಇವಾಗೆಲ್ಲನೂ ಹಾಲೆಲ್ಲ ಕುಡ್ಕೊಂಡು ಹೊರ್ಡ್ತಾ ಇದ್ದಾನೆ. ಅವನಿಗೆ ಮಾಸ್ಕ್ನ ಹೇಳಿದ್ದಾರೆ. ಇವಾಗ ಕೊರೋನಾ ಎಲ್ಲ ಕಡೆ ಜಾಸ್ತಿ ಆಗ್ತಾಯಿದೆಯಲ್ಲ, ಅದಕ್ಕೋಸ್ಕರ ಎಲ್ಲ ಸ್ಕೂಲಲ್ಲೆಲ್ಲ ಇದು ಮಾಸ್ಕ್ ಹಾಕೊಬರ್ಬೇಕು ಅಂತ ಹೇಳಿದ್ದಾರೆ. ನಮ್ಮ ಅತ್ತೆ ಮಾವ ಊರಿಗೆ ಹೋಗೋದ್ರಿಂದ ಅವನ್ನ ಬಿಡೋಕೆ ಹೋಗ್ತಾಯಿದ್ದಾರೆ. ಊರಿಗೆ ಹೊಂಟೋಗ್ಬಿಡ್ತೀವಿ ಅಂತೇಳ್ಬಿಟ್ಟು ಮೊಮ್ಮಗುನ ಬಿಡೋಕೆ ಹೋಗ್ತಾಯಿದ್ದಾರೆ. ಅವ್ರು ದಿನಾಗ್ಲೂ ಅವರೇನೆ ಇಲ್ಲಿದ್ದರೆ ಅವರೇನೆ ಬಿಡೋದು. ನಾವು ಹೋಗ್ತೀವಿ, ನೀನು ಕೂತಿರಪ್ಪ, ನಿನ್ಗೆ ಹುಷಾರಿಲ್ಲ ಅಂತಂದ್ರೂ ಕೇಳಲ್ಲ, ಅವರೇನೆ ಕರ್ಕೊಂಡೋಗಿ ಬಿಡೋದು ಮತ್ತು ಕರ್ಕೊಬರೋದು, ವ್ಯಾನ್ ಹತ್ತಿಸ್ಬಿಟ್ಟು ಅದೆಲ್ಲನೂ ಅವರೇನೆ ಮಾಡ್ಕೋತಾರೆ. ಅದೆಲ್ಲ ಆದಮೇಲೆ ನಮ್ಮ ಅತ್ತೆ ಮಾವನೂ ಹೊರಟರು, ನನ್ನ ಮಗನೂ ಸ್ಕೂಲ್ಗೆ ಹೋದ, ನಮ್ಮ ಯಜಮಾನ್ರೂ ಆಫೀಸ್ಗೆ ಹೊರಟರು. ಅದಾದಮೇಲೆ ನಾನು ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ಕೊಂಡು ರೆಡಿಯಾಗಿದ್ದೆ. ರೆಡಿಯಾಗಿ ಬಂದು ಇವಾಗ ಕೆಂಗೇರಿ ಹತ್ರ ಹೋಗ್ತಾಯಿದ್ದೀವಿ ನಾವು. ಅಲ್ಲೇ ಅಲ್ಲಿ ಕೆಂಗೇರಿ ಹತ್ರ ಒಂದು ಹೊಸ ಮನೆ ಕಟ್ಟಿಸಿ ನಮ್ಮ ಊರವರು ಈ ಥರ ದೈತಮ್ಮನ್ನ ಕರೆಸಿ ಹೊಸ ಮನೆಗೆ ಗೃಹ ಪ್ರವೇಶ ಮಾಡಿದರು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ದೈತಮ್ಮನಿಗೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಇವತ್ತು ಹುಣ್ಣಿಮೆ ಆದ್ರೂ ದೈತಮ್ಮಂಗೆ ಮಾಡೋದೇ ನಾನ್ ವೆಜ್ಜು. ಸುತ್ತಮುತ್ತ ಯಾರು ದೈತಮ್ಮನ ಒಕ್ಲಿರ್ತಾರೆ ಅವರೆಲ್ಲರೂ ಬರ್ತಾರೆ. ದೇವ್ರನ್ನ ನಮಸ್ಕಾರ ಹಾಕ್ಕೊಂಡು ಊಟ ಮಾಡ್ಕೋಕೆ. ನಾನು ಬರಲ್ಲ, ನಾನು ತಿನ್ನಲ್ಲ ಅನ್ನೋದೇ ಇಲ್ಲ. ಅಷ್ಟು ಭಯ ಭಕ್ತಿ, ಅಷ್ಟು ಫೇವ್ರೇಟ್ ದೇವರು ಅಂತಲೇ ಹೇಳ್ಬೋದು. ನಮ್ಮನೆ ದೇವರು ದೈತಮ್ಮ, ಉಳೇನಹಳ್ಳಿ ಹತ್ರ ಇರೋದು. ಅಲ್ಲೋಗಿ ದೇವ್ರ ನಮಸ್ಕಾರ ಹಾಕ್ಕೊಂಡು ಊಟನೂ ಮಾಡ್ಕೊಬಂದ್ವಿ ನಮ್ಮ ಯಜಮಾನ್ರು ಮತ್ತು ನಾನೆಲ್ಲ. ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಮಳೆನೂ ಬರ್ತಾಯಿತ್ತು. ನಾವು ಬರೋಷ್ಟರಲ್ಲಿ 4 ಗಂಟೆ 4:30 ಆಯಿತು. ಸ್ವಲ್ಪ ಮಳೆ ಬರ್ತಾಯಿತ್ತಲ್ಲ, ಅದಕ್ಕೋಸ್ಕರ ಅವರು ನಮ್ಮ ಯಜಮಾನ್ರು ಆಫೀಸಿಂದ ಲೀವ್ ಕೇಳ್ಕೊಬಂದಿದ್ರು ಒಂದು 1 ಅವರು. ಅಲ್ಲಿಂದ ಬಂದ ತಕ್ಷಣವೇ ನಾನು ವೀಡಿಯೋ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಸುಸ್ತಾಗಿತ್ತಲ್ಲ, ಹಂಗೆ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಸಾಯಂಕಾಲ ಇಲ್ಲಿ ಆಮ್ಲೆಟ್ನ ಮಾಡ್ತಾಯಿದ್ದೀನಿ. ನಾವೆಲ್ಲ ಚಿಕನು ಎಲ್ಲನೂ ಮಟನ್ ಎಲ್ಲ ತಿನ್ಕೊಬಂದಿದ್ವಲ್ಲ, ನನ್ನ ಮಗಂಗೆ ಆಮ್ಲೆಟ್ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಅವನಿಗೆ ಆಮ್ಲೆಟ್ ಹಾಕ್ಕೊಡೋಕ್ಕೆ ಅಂತಂದ್ಬಿಟ್ಟು ಇಲ್ಲಿ 2 ಮೊಟ್ಟೆನ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಅವನಿಗೆ ಈರುಳ್ಳಿ ಹಾಕಿದ್ರೆ ಇಷ್ಟ ಆಗಲ್ಲ. ಇವತ್ತು ಕೇಳಿದ್ದಕ್ಕೆ ನಂಗೆ ಈರುಳ್ಳಿನೇ ಹಾಕಿ ಮಾಡಿಕೊಡೋಣ ಅಂತ ಮಾಡಿಕೊಡಮ್ಮ ಅಂತೇಳ್ಬಿಟ್ಟು ಕೇಳ್ದೆ. ಅವ್ನಿಗೆ ಅದಕ್ಕೋಸ್ಕರ ಅಂತಲೇ ಈರುಳ್ಳಿ ಎಲ್ಲ ಕಟ್ ಮಾಡಿ ಮೆಣಸಿನ್ಕಾಯಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಇದು ಬರುತ್ತಲ್ಲ ಮೆಣಸಿನ ಪುಡಿ ಎಲ್ಲನೂ ಹಾಕಿ ಉಪ್ಪು ಹಾಕ್ಕೊಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮ್ಲೆಟ್ ಹಾಕ್ಕೊಳ್ಳೋದಷ್ಟೇ. ಹಾಕ್ಕೊಟ್ಟೆ, ತುಂಬ ಖುಷಿಯಿಂದ ತಿಂದ ಅವನು. ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ಅದನ್ನೇ ಹಾಕಿಸ್ಕೊಂಡ ಅವನು. ಅದೆಲ್ಲ ತಿಂದಾಯಿತು. ತಿರ್ಗೇನು ವೀಡಿಯೋನೇನು ಮಾಡೋಕ್ಕೆ ಹೋಗಲಿಲ್ಲ. ಬರ್ತಡೇಗೆ ನಾನು ಡ್ರೆಸ್ನ ತೊಗೊಂಡಿದ್ನಲ್ಲ, ಒಂದು ಡ್ರೆಸ್ನ ನಿಮಗೆ ತೋರಿಸಿದ್ದೆ, ಬರ್ತಡೇಗೆ ಹಾಕಿದ್ನಲ್ಲ. ಇನ್ನೊಂದು ಡ್ರೆಸ್ ತೋರಿಸಿರ್ಲಿಲ್ಲ ನಿಮಗೆ ಯಾವ್ದು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. 2 ಡ್ರೆಸ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಇದೇ ಇನ್ನೊಂದು ಡ್ರೆಸ್. ಇದು ವೈಟ್ ಕಲರು. ಇದು ವೈಟ್ ಕಲರ್ ಅಂತಲೂ ಹೇಳೋಕ್ಕಾಗಲ್ಲ, ಸ್ವಲ್ಪ ಕ್ರೀಮು ಮಿಕ್ಸ್ ಆಗಿದೆ ಇದು. ಈ ಥರ ಇದೆ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ನೋಡ್ತಾ ಇರ್ಬೋದು ಡಿಸೈನ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ವರ್ಕೆಲ್ಲ ಚೆನ್ನಾಗಿದೆ, ಸಿಂಪಲ್ ಆದ್ರೂ ಗ್ರ್ಯಾಂಡಾಗಿದೆ ಇದು. ಇದು ಕಾಂಬಿನೇಷನ್ ಆಗಿ ಈ ಡ್ರೆಸ್ಗೆ ವೈಟ್ ಕಲರ್ಗೆ ಯೆಲ್ಲೋ ಕಲರ್ ಪ್ಯಾಂಟ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಪ್ಯಾಂಟ್ಗೆ ಈ ಥರ ಎಲಾಸ್ಟಿಕ್ಕು ಬಂದಿದೆ. ಈ ಥರ ಬೂಟ್ ಕಟ್ ಪ್ಯಾಂಟ್ ಅಂತಂತಾರಲ್ಲ, ಆ ರೀತಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ನಮ್ಮ ಯಜಮಾನ್ರಿಗೂ ಇಷ್ಟ ಆಗಿಬಿಟ್ಟು ನೋಡಿಬಿಟ್ಟು ತಗೊಬಂದ್ವಿ. ಈ ಥರ ಪ್ಯಾಂಟ್ಗೆ ಈ ಥರ ಎಲಾಸ್ಟಿಕ್ ಬಂದಿದೆ. ನನಗೆ ವೈಟ್ಗೆ ಈ ಥರ ಯೆಲ್ಲೋ ಕಲರ್ ಬಂದಿದೆ, <laughs> ಒಂಥರ ಆಶ್ಚರ್ಯ ಅಂತ ಹೇಳ್ಬೋದು. ಡಿಫ್ರೆಂಟಾಗಿದೆಯಲ್ಲ ಅಂತ ಅಂದ್ಬಿಟ್ಟು ನಾನು ತಗೊಂಡೆ. ಅದಾದಮೇಲೆ ಇಲ್ಲಿ ಹೈಲೈಟು ಅಂತಂದರೆ ಈ ಡ್ರೆಸ್ಗೆ ಈ ವೇಲು ತುಂಬಾ ಹೈಲೈಟಾಗಿದೆ, ತುಂಬ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆ ರೇಷ್ಮೆ ಸೀರೆ ಥರ ಇತ್ತು. ಈ ಥರ ಅಲ್ಲಿ ಕುಚ್ಚೆಲ್ಲ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು ಡ್ರೆಸ್ಸು. ನನಗೆ, ನಮ್ಮ ಯಜಮಾನ್ರಿಗೆ ಮತ್ತು ನನ್ನ ನಾದಿನಿಗೆಲ್ಲ ತುಂಬಾ ಇಷ್ಟ ಆಯಿತು ಈ ಡ್ರೆಸ್ಸು. ಮತ್ತು ನಾನು ಬರ್ತಡೇಗೆ ಹಾಕ್ಕೊಂಡಿದ್ದೆನಲ್ಲ ಆ ಡ್ರೆಸ್ಸು ತುಂಬಾ ಚೆನ್ನಾಗಿದೆ, ಗ್ರೀನ್ ಕಲರು. ನಿಮಗೆ ಯಾವ ಕಲರ್ ಡ್ರೆಸ್ಸು, ಇವೆರಡರಲ್ಲಿ ಯಾವ ಕಲರ್ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ ಡ್ರೆಸ್ಸು, ನಮಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ತೋರಿಸ್ದೆ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ಬಿಟ್ಟು ಒಂದು ಪುಟ್ಟ ಕಿವಿ ಮಾತು ಇದೆ. Thank you for watching. Bye.